ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಫ್ರಂಟ್ ಕ್ಯಾಮ್ರಾ ಬಂದು ಮಾತಾಡ್ತಾ ಇದ್ದೀನಿ. ಒಬ್ಬರು ಹೇಳಿದ್ರಿ, ಪದ್ಮ ಫ್ರಂಟ್ ಕ್ಯಾಮ್ರಾ ಬಂದು ಮಾತಾಡಿ ಚೆನ್ನಾಗಿರುತ್ತೆ ವ್ಲಾಗ್ಸ್ ಅಂತ ಹೇಳ್ತಾಯಿದ್ರಿ. ಹಾಗಾಗಿ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಒಂದು 4:45 ಹಂಗೆ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾಳೆವರೆಗೂ ಹೇಗೋಗುತ್ತೆ ವ್ಲಾಗ್ ಅಂತ ನೋಡೋಣ. ಹಾಗೆ ಇವತ್ತು ಶುಕ್ರವಾರ ಇನ್ನೂ ನಾನು ಪೂಜೆ ಮಾಡಿಲ್ಲ, ಯಾಕೆಂದರೆ ಮಂತ್ಲಿ ಇದ್ದಿದ್ದರಿಂದ ನನಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಮತ್ತು ವ್ಲಾಗ್ನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಿತ್ತು. ಹಾಗಾಗಿ ನನಗೆ ನಿನ್ನೆ ನೈಟು ದೇವ್ರ ಸಾಮಾನೆಲ್ಲ ಬೆಳಗೋಕ್ಕಾಗಲೇ ಇಲ್ಲ. ಸೊ ಹಾಗಾಗಿ ಈವ್ನಿಂಗ್ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋಣ ಶುಕ್ರವಾರ ಅಂತ ಅಂದ್ಬಿಟ್ಟು ಸೊ ಇವಾಗ ಮಾಡ್ತಾಯಿದ್ದೀನಿ. ಈಗ 4:45 ಆಗಿದೆ, ಟೀಗೆ ಇಟ್ಟಿದ್ದೀನಿ. ಟೀ ಮುಗಿಸ್ಕೊಂಡು ನಾನು ದೇವ್ರ ಸಾಮಾನಿಗೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಕೊಂಡು ಅದಾದಮೇಲೆ ಪೂಜೆ ಶುರು ಮಾಡಿಕೊಂಡು ಮತ್ತು ಇನ್ನೇನೇನು ಕೆಲಸ ಇದೆ ಅದೆಲ್ಲ ಮಾಡ್ಕೊತೀನಿ. ಈಗ 4:45 ಶುಕ್ರವಾರ ವ್ಲಾಗ್ನ ಶುರು ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್ಸ್ ಇಷ್ಟ ಆಗ್ತಾಯಿದ್ರೆ ಮರೀದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ ನನ್ನ ವ್ಲಾಗ್ಸ್ನ. ಓಕೆ, ಇನ್ನು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ನಾನಿವಾಗ ಟೀಗೆ ಒಂದು 1/4 ಟೀ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನಾನು ಬಳಸೋದಿಲ್ಲ, ಹೆವಿ ಶುಗರ್ ಒಂದು ಸ್ಪೂನಷ್ಟು ಶುಗರ್ ನಾನು ಹಾಕ್ಕೊಳ್ಳಲ್ಲ. ಹಾಗಂತ ಕಮ್ಮಿನೂ ತುಂಬ ಕಡಿಮೆನೂ ಮಾಡೋಕ್ಕಾಗಲ್ಲ, ಕಹಿ ಕಹಿ ಅನಿಸುತ್ತಲ್ವ. ಹಾಗಾಗಿ ಒಂದೆರಡು ಲೋಟ ಹಾಲು ಮತ್ತು ನೀರು ಹಾಕ್ಬಿಟ್ಟು ಕಾಯಿಸಿ ಒಂದು ಲೋಟ ಎತ್ತಿಟ್ಟಿದ್ದೀನಿ. ಸಂಜೆ ಟೈಮು ಜ್ಯೂಸ್ ಮಾಡ್ತೀನಲ್ವ, apple juice, banana milk shake ಮತ್ತು ಇದು ಮಾವಿನ ಹಣ್ಣು ಮಿಲ್ಕ್ ಶೇಕು ಇದೆಲ್ಲ ಮಾಡ್ತಿರ್ತೀನಲ್ವ, ಹಾಗಾಗಿ ಸಂಜೆ ಟೀ ಮಾಡುವಾಗಲೇ ಕಾಯಿಸಿಟ್ಬಿಡ್ತೀನಿ. ಇನ್ನು ಇದು ಬೆಳಗ್ಗೆ ಟಿಫನ್ ಮಾಡಿಬಿಟ್ಟು ಶುಕ್ರವಾರ ದಿನ ಬೆಳಗ್ಗೆ ನಾನು ಒಂದು 4 ದಿನ ಪೂಜೆ ಮಾಡಿರಲಿಲ್ಲಲ್ಲ, ಹಾಗಾಗಿ ಮಲ್ಲಿಗೆ ಹೂವು ಎಲ್ಲ ಕಿತ್ತು ಕಿತ್ತು ಒಂದು ಕವರ್ಗೆ ಹಾಕ್ಬಿಟ್ಟು ಯಜಮಾನ್ರು ಫ್ರಿಜ್ಜಲ್ಲಿ ಇಟ್ಟಿದ್ದರು. ಇವಾಗ ಎಲ್ಲ ಕುತ್ಕೊಂಡು ಕಟ್ಬಿಡ್ತಾಯಿದ್ದೀನಿ. ಹೂವು ಕಟ್ಟಿಲ್ದಿದ್ದರಿಂದ ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಲಿಲ್ಲ. ಮತ್ತು ಗುರುವಾರ ದಿನ ನಾನು ದೇವ್ರ ಸಾಮಾನು ಬೆಳಗೋಕ್ಕಾಗಲಿಲ್ಲ, ದೇವ್ರ ಮನೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಸುಮ್ಮನಾದೆ. ಶುಕ್ರವಾರ ದಿನ ದೇವ್ರ ಸಾಮಾನು ಅಂದರೆ ಶುಕ್ರವಾರ ದಿನ ನಾನು ಕಳಶನ ಕದಲಿಸಿದ್ದೆ. ಹಾಗಾಗಿ ಶುಕ್ರವಾರ ದಿನ ಬೆಳಗ್ಗೆ ಮಧ್ಯಾಹ್ನ ಹಾಗೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತು ಹೂವು ಎಲ್ಲ ಕಿತ್ತಿಟ್ಟಿದ್ರಲ್ವ ಅವನ್ನೆಲ್ಲ ಕಟ್ಬಿಟ್ಟು ಇವಾಗ ಸಂಜೆ ನಾನು ಪೂಜೆ ಮಾಡೋದಕ್ಕೆ ಇಲ್ಲಿ ಬಾಲ್ಕನಿಯಲ್ಲಿ ರೋಸಾ ಹೂವು ಬಿಟ್ಟಿತ್ತು, ಅದನ್ನೆಲ್ಲ ಕಿತ್ಕೊತಾ ಇದ್ದೀನಿ. ಇವತ್ತು ಒಂದು ಸ್ವಲ್ಪ ನಾನು ಕ್ಯಾಮ್ರಾ ಮುಂದೆ ಎಲ್ಲ ಬಂದು ಮಾತಾಡಿದ್ದೀನಿ. ನನಗೆ ಈ ಟೈಮ್ ಮಾತಾಡುವಾಗ ಏನೂ ಅನ್ನಿಸ್ಲೇ ಇಲ್ಲ. ನಿಮ್ಮ ಜೊತೆ ಯಾವಾಗಲೂ ಹೀಗೆ ಕ್ಯಾಮ್ರಾ ಮುಂದೆ ಮಾತಾಡ್ತಿರ್ತೀನೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಏನೋ ಒಂಥರ ಮುಜುಗರ, ಒಂಥರ ಏನೂ ಭಯ ಅಂತ ಏನೂ ಅನ್ನಿಸ್ತಾ ಇರಲಿಲ್ಲ. ಒಂಥರ ಯಾವಾಗಲೂ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನೇನೋ ಅನ್ನೋ ಥರ ಇತ್ತು. ಆದರೂ ಒಂದು ಸ್ವಲ್ಪ ಇದೆ, ಒಂದು 5% ಇಲ್ಲ 10% ಅಂತೂ ಸ್ವಲ್ಪ ಮಾತಾಡುವಾಗ ಇನ್ನೂ ನಾನು ಅಷ್ಟೊಂದು ಕ್ಲೋಸಪ್ ಆಗಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇನ್ನು ಇವಾಗ ರೋಸಾ ಹೂವು ಎಲ್ಲ ಹಾಗೆ ಬಿಟ್ಬಿಟ್ರೆ ನೋಡೋಕೆ ಚೆನ್ನಾಗಿ ಕಾಣುತ್ತೆ, ಬಟ್ ಅದು ಪೆಟಲ್ಸ್ ಎಲ್ಲ ಬಿದ್ದೋದಾಗ ಒಂಥರ ಬೇಜಾರಾಗುತ್ತೆ. ದೇವ್ರಿಗಾದರೂ ಇಟ್ಟು ನೋಡ್ಬೋದಲ್ವಾ ಅಂತ ಅಂದ್ಬಿಟ್ಟು. ಈಗ ಬಿಸಿಲಿಗೂ ಬೇರೆ ಎಲ್ಲ ಕಲರ್ ಶೇಡ್ ಆಗಿಬಿಟ್ಟು ಬೇಗನೆ ಒಣಗೋಗ್ಬಿಡುತ್ತೆ. ಅದಕ್ಕೆ ದೇವ್ರಿಗಾದರೂ ಇಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕಿತ್ಕೊತಾ ಇದ್ದೀನಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಹಾಗೇ ಒಣಗೋಯ್ತು ಅಂತಂದರೆ ಬೇಜಾರು. ಅದಕ್ಕೆ ಕಿತ್ಬಿಟ್ಟು ಪೂಜೆಗಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಹೂವನ್ನು ಕಿತ್ಕೊತಾ ಇದ್ದೀನಿ. ನಾನು ಶುಕ್ರವಾರ ಸಂಜೆ ಪೂಜೆ ಎಲ್ಲ ಆದಮೇಲೆ herbalhairoil ಮಾಡಬೇಕಾಗಿತ್ತು. ಹಾಗಾಗಿ ಇಲ್ಲಿ ಒಂದೆಲ್ಗ ಸೊಪ್ಪು ಮತ್ತು ಇದು ದೊಡ್ಡಪತ್ರೆ ಎಲೆನ ಕಿತ್ಕೊತಾ ಇದ್ದೀನಿ. ದೊಡ್ಡಪತ್ರೆ ಯಾವಾಗಲೂ ಹಾಕ್ತಾ ಇರಲಿಲ್ಲ, ಈ ಸಲ ಹಾಕೋಣ, ಅರೋಮ ಚೆನ್ನಾಗಿರುತ್ತಲ್ವ, ಹಾಗಾಗಿ ದೊಡ್ಡಪತ್ರೆ ಕೂಡ ಒಂದು ಎರಡು ಎಲೆ ಹಾಕೋಣ ಅಂತ ಅಂದ್ಬಿಟ್ಟು ಕಿತ್ಕೊತಾ ಇದ್ದೀನಿ. ಮತ್ತು ಇದು ಬ್ರಾಹ್ಮಿ ಕೂಡ ಒಂದಷ್ಟು ಕಿತ್ಕೊತಾ ಇದ್ದೀನಿ. ಬ್ರಾಹ್ಮಿ ಎಲೆ ಮತ್ತು ಕಾಂಡ ಎರಡೂ ಕಿತ್ಕೊತಾ ಇದ್ದೀನಿ. ಸೊ ಇಲ್ಲಿ ಹಾಗೆ ಶೋ ಪ್ಲ್ಯಾಂಟ್ಸ್ ಕೂಡ ಒಂದು ಹೂ ಬಿಟ್ಟಿತ್ತು, ಎಷ್ಟು ಚೆನ್ನಾಗಿದೆ ನೋಡಿ. ಹಂಗೆ ನೋಡ್ತಾ ಇದ್ದರೆ ಕಿತ್ಕೊಂಡು ನೋಡ್ಕೊಂಬಿಡ್ಬೇಕಪ್ಪ ಅನಿಸುತ್ತಲ್ವ, ಅಷ್ಟು ಚೆನ್ನಾಗಿದೆ. ಸೊ ಈ ಥರದ್ದು ಹೂಗಳೆಲ್ಲ ನೋಡ್ತಾಯಿದ್ರೆ ಮೈಂಡ್ ಫ್ರೆಶ್ ಅಂತ ಅನಿಸುತ್ತಲ್ವ ಒಂಥರ. ಸೊ ಈಗ ನಾನು ಕಳೆ ಅಂತೂ ಸಿಕ್ಕಾಪಟ್ಟೆ ಬೆಳೆದಿದೆ, ಯಾವಾಗ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ. ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೀನಿ, ಸಂಡೇ ಟೈಮ್ ಮನೇಲಿರ್ತೀರಲ್ವ, ಆವಾಗ ಇಲ್ಲಿ ಮನೆ ಮುಂದೆಗಡೆ ಇರುವಂಥ ಗಿಡಗಳಲ್ಲಿ ಏನು ಕಳೆ ಅಂತ ಏನೂ ಇರಲ್ಲ. ಟೆರೆಸ್ ಮೇಲೆ ಗಿಡಗಳಲ್ಲಿ ಮತ್ತು ಬಾಲ್ಕನಿ ಗಿಡಗಳಲ್ಲಿ ಕಳೆ ಬರ್ತಾ ಇರುತ್ತೆ. ಮೇಲ್ಗಡೆ ಇವಾಗ ಬಂದಿದ್ದೀನಿ ಹೂವು ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಈ ವೀಳ್ಯದೆಲೆ ಅದೆಲ್ಲನೂ. ನಮ್ಮನೆ ಹತ್ರ ಅಂತೂ ಬೆಳಗ್ಗೆ ಒಂದು 5 ಗಂಟೆಯಿಂದ ರಾತ್ರಿ ಸಂಜೆ ಒಂದು 6 ಗಂಟೆವರೆಗೂ, 6, 6:30ವರೆಗೂ ಪಕ್ಷಿಗಳು ಕಚಗುಳಿ ಕೇಳೋಕ್ಕೆ ಒಂಥರ ಖುಷಿಯಾಗುತ್ತೆ. ಅದೆಷ್ಟು ಬರ್ಡ್ಸ್ ಇದೆ ಅಂತ ಅನಿಸುತ್ತೆ, ಅಷ್ಟೊಂದು ಸೌಂಡ್ ಮಾಡ್ತಾ ಇರುತ್ತೆ. ಸೊ ಇವಾಗ ವೀಳ್ಯದೆಲೆ ಕಳಶಕ್ಕೆ ಕಿತ್ಕೊತಾ ಇದ್ದೀನಿ. ಹೊಸ್ದಾಗಿ ಬರೋಂಥ ವೀವರ್ಸ್ ಎಲ್ಲ ಕೇಳ್ತಾ ಇರ್ತೀರ, ಏನು ಫರ್ಟಿಲೈಸರ್ ಕೊಡ್ತೀರಾ, ಹೇಗೆ ಬೆಳೆಸ್ತೀರಾ ಗಾರ್ಡನ್ನ, ಟಿಪ್ಸ್ ಕೊಡಿ ಅಂತ ಕೇಳ್ತಾ ಇರ್ತೀರಾ. ಎಷ್ಟೊಂದು ವೀಡಿಯೋಗಳಲ್ಲಿ ಪದೇ ಪದೇ ಹೇಳ್ತಾ ಇದ್ದರೆ ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ಗೆ ಬೋರ್ ಆಗುತ್ತೆ. ಹಾಗಾಗಿ ನಾನು ಆಲ್ರೆಡಿ ವ್ಲಾಗ್ಸ್ ಮಾಡಿದ್ದೀನಿ, ವೀಡಿಯೋ ಇದೆ, ನೀವು ಒಂದು ಸಲ ಚೆಕ್ ಮಾಡಿ. ಇನ್ನೊಂದು ಸಲ ಯಾವಾಗಾದ್ರು ಯಜಮಾನ್ರು ಔಷಧಿ ಎಲ್ಲ ಮತ್ತು ಮಿಕ್ಸ್ ಮಾಡ್ಕೊತಾರಲ್ವ, ಆವಾಗ ಇನ್ನೊಂದು ಟೈಮ್ ಬೇಕಾದ್ರೆ ಒಂದು ಬ್ಲಾಗ್ ಹಾಕ್ತೀನಿ. ಸೊ ಇವಾಗ ವೀಳ್ಯದೆಲೆ ಎಲ್ಲ ಕಿತ್ಕೊಂಡು ರೋಸಾ ಹೂವು ಮತ್ತು ಯೆಲ್ಲೋ ಕಲರ್ ರೋಸಾ ಹೂವು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಇವತ್ತು no music, only birds music. Raw ವಾಯ್ಸಲ್ಲಿ ಇಟ್ಟಿದ್ದೀನಲ್ವ. ಇವತ್ತಿನ ಬ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇವತ್ತಿನ ಬ್ಲಾಗ್ ಚೆನ್ನಾಗಿದೆ ಅಂತಂದ್ಬಿಟ್ಟು. ಕಣಗ್ಲೆ ಹೂವು ಕಿತ್ಕೊಳ್ಳೋಣ ಅಂತ ಬಂದೆ. ಇವರು ಬೆಳಗ್ಗೆ ನೀರು ಹಾಕಿಲ್ಲ ಅಂತ ಅನಿಸುತ್ತೆ, ಹಾಗಾಗಿ ಎಲ್ಲ ಬಾಡ್ದಂಗೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ಕಿತ್ಕೊಂಡ್ಬಂದೆ. ಮತ್ತು ಕಟ್ಟೋಕ್ಕೂ ಟೈಮ್ ಇಲ್ಲ, ನೋಡ್ಕೊಳ್ಳೋಣ ಶನಿವಾರ ದಿನ ಅಂತ ಅಂದ್ಬಿಟ್ಟು ಸ್ವಲ್ಪ ಗಣಪನಿಗೆ ಎಷ್ಟು ಬೇಕೋ ಅಷ್ಟನ್ನು ಕಿತ್ಕೊಂಡು ಹಾಗೇ ತುಳಸಿ ಕೂಡ ಕಿತ್ಕೊತಾ ಇದ್ದೀನಿ. ಮತ್ತು ಶುಕ್ರವಾರ ಇವತ್ತು ಸ್ಯಾರಿ ಉಟ್ಕೋಬೇಕಾಗಿತ್ತು. ಸೊ ಟೈಮ್ ಇರಲಿಲ್ಲ. ದೇವ್ರ ಸಾಮಾನಿಗೆಲ್ಲ ಗಂಧ ಅರ್ಶಿನ ಕುಂಕುಮ ಇಟ್ಕೊಂಡು, ಗೊತ್ತಲ್ವಾ, ಕಳಶ ವಿಸರ್ಜನೆ ಮಾಡಿ ತೊಳ್ಕೊಂಡು ಮತ್ತೆ ಕಳಶನ ಸ್ಥಾಪನೆ ಮಾಡಬೇಕಂದ್ರೆ ತುಂಬ ಟೈಮ್ ಹಿಡ್ಸುತ್ತೆ. ಹಾಗಾಗಿ ನನಗೆ ಸೀರೆ ಉಟ್ಕೊಳ್ಳೋಕ್ಕೆ ಟೈಮ್ ಆಗಲಿಲ್ಲ. ಇನ್ನು ಶುಕ್ರವಾರ ಬೆಳಗ್ಗೆ ಶಿವಮ್ಮ ಕಾಲ್ ಮಾಡಿದರು, ಸ್ಯಾರಿ ಪೂಜೆ ಮಾಡ್ದ ಅಮ್ಮ ಅಂತಂದ್ಬಿಟ್ಟು. ಇಲ್ಲ ಮಾಡಿಲ್ಲ, ಒಂದು 4 ದಿನ ಪೂಜೆ ಮಾಡಿರಲಿಲ್ಲಲ್ಲ. ಮತ್ತು ಗುರುವಾರ ದಿನ ಈವ್ನಿಂಗ್ ಹಂಗೆ ನನಗೆ ದೇವ್ರ ಸಾಮಾನು, ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಇಟ್ಕೊಂಡೆ. ಆದರೆ ದೇವ್ರ ಸಾಮಾನು ತೊಳೆಯೋಣ ಅಂತ ಇಟ್ಟಿದ್ದೆ. ಆದರೆ ನನಗೆ ಒಂದು ಸ್ವಲ್ಪ ವೀಡಿಯೋ ಎಡಿಟಿಂಗು, ವಾಯ್ಸ್ ಓವರೆಲ್ಲ ಕೊಟ್ಟು ಪಬ್ಲಿಷ್ ಮಾಡೋದೆಲ್ಲ ಇತ್ತು, ಹಾಗಾಗಿ ಆಗಲಿಲ್ಲ. ಅದಕ್ಕೆ ಶುಕ್ರವಾರ ಬೆಳಗ್ಗೆ ತೊಳ್ಕೊಂಡು ಸಂಜೆ ಪೂಜೆ ಮಾಡೋಣ ಮುಸ್ಸಂಜೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ. ಸಂಜೆ ಸೀರೆ ಉಟ್ಕೊಂಡು ಮಾಡು, ನಾನು ಮಾಡ್ತೀನಿ ಪೂಜೆ ಅಂತ ಹೇಳಿದ್ರು. ಹ್ಞೂ ಸರಿ ಅಂತ ಹೇಳಿದ್ದೆ. ಆದರೆ ನನಗೆ ಹೂವೆಲ್ಲ ಮನೆಗಳ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೂ ಕಟ್ಕೊಂಡು ಮತ್ತು ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ಮಧ್ಯಾಹ್ನ ಊಟಕ್ಕೆ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿ ಮತ್ತೆ ಸ್ನಾನ ಮಾಡ್ಕೊಂಬಂದು ಮತ್ತು ದೇವ್ರ ಸಾಮಾನೆಲ್ಲ ತೊಳೆದು ಒರೆಸಿಟ್ಟಿದ್ನಲ್ವ, ಅವಕ್ಕೆಲ್ಲ ಇವಾಗ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಹೂವೆಲ್ಲ ಕಿತ್ಕೊಂಬಂದು, ಸೊ ಇವಾಗ ಪೂಜೆಗೆ ನಾನು ಒಂದು 5:30ಕ್ಕೆ ಸ್ಟಾರ್ಟ್ ಮಾಡಿದ್ದು, ಒಂದು 6:10 15 ಆದ್ರೂ ಇನ್ನೂ ಮುಗ್ದೇ ಇರಲಿಲ್ಲ. ಎಲ್ಲ ಕಳಶ ಸ್ಥಾಪನೆ ಮಾಡೋದು ಮತ್ತು ದೀಪಗಳಿಗೆಲ್ಲ ಎಣ್ಣೆ ಬತ್ತಿಗಳು ಎಲ್ಲ ಹಾಕೋದು ಸುಮಾರು ಟೈಮ್ ಹಿಡ್ಸುತ್ತೆ. ಮತ್ತು ಹೂವೆಲ್ಲ ಹಾಕ್ಕೊಳ್ಳೋದು ಇದೆಲ್ಲನೂ. ಈಗ ನಾನು ಕರೆಕ್ಟಾಗಿ 6:45 ಆಗಿತ್ತು, 6:40 ಹಂಗೆ ಆಗಿತ್ತು. ಈಗ ಪೂಜೆ ಮಾಡ್ತಾಯಿದ್ದೀನಿ. ಹೂವೆಲ್ಲ ನನಗೆ ಹಿಂದಿನ ದಿನ ಕಟ್ಕೊಂಡು ಇಟ್ಕೊಂಡಿದ್ದಿದ್ರೆ ಬೇಗನೆ ಪೂಜೆ ಮಾಡಿಬಿಡ್ತಾಯಿದ್ದೆ. ಶುಕ್ರವಾರದ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಂಡ್ಬಿಡ್ತಿದ್ದೆ. ಆದರೆ ಏನು ನನಗೆ ಫಿಫ್ತ್ ಡೇ ಏನೋ ಗುರುವಾರ ಆಗಿತ್ತು. ಹಾಗಾಗಿ ಶುಕ್ರವಾರದ ದಿನ 6ನೇ ದಿನದಲ್ಲಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಲೇಟ್ ಆಯಿತು ಅಷ್ಟೇ. ಸೊ ಒಂಥರ ಸಂಜೆ ಗೋಧೂಳಿ ಸಮಯದಲ್ಲಿ ಕೂಡ ಮನೆಗೆ ಲಕ್ಷ್ಮಿ ಬರೋ ಟೈಮ್ ಅಲ್ವಾ, ಆವಾಗ ಪೂಜೆ ಮಾಡಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಈಗ ನಾನು ಶುಕ್ರವಾರದ ದಿನ ಈ ರೀತಿಯಾಗಿ ಹೂವೆಲ್ಲ ಕಟ್ಟಿರೋದು ಒಂದು 2 ಮಾರು ಹೂವು ಆಯಿತು ನಮ್ಮದು, ಒಂದು 2 ದಿನ 3 ದಿನದ ಹೂವು ಅದು.
ಅವನ್ನೆಲ್ಲ ಕಟ್ಟಿ ಇವಾಗ ಶುಕ್ರವಾರ ಈ ರೀತಿಯಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿಕೊಂಡು, ಸೊ ರಂಗೋಲಿಗಳು ಕೂಡ ಈ ರೀತಿಯಾಗಿ ಹಾಕಿದ್ದೆ. ಸೊ ಸಂಜೆ ಟೈಮು ಶುಕ್ರವಾರ ಮಂಗಳವಾರ ಏನೋ ಒಂಥರ ಕಳೆ ಇರುತ್ತಲ್ವ ಮನೇಲಿ, ಪೂಜೆ ಮಾಡಿದಾಗ ಸಂಜೆ ಟೈಮು ಹೊಸ್ಲತ್ರನೂ ದೀಪ ಹಚ್ಚಿದಾಗ ನೋಡೋಕ್ಕೆ ಒಂದೆರಡು ಕಣ್ಣು ಸಾಲದು ಅಂತ ಅನಿಸುತ್ತೆ. ಇನ್ನು ನೆಕ್ಸ್ಟು ನಾನು ಪೂಜೆ ಎಲ್ಲ ಮುಗಿಸ್ಬಂದು ಅದಾದಮೇಲೆ ಹರ್ಬಲ್ ಹೇರ್ ಆಯಿಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ಕೊಂಬಂದಿದ್ನಲ್ವ, ಸೊ ಇವಾಗ ಹರ್ಬಲ್ ಹೇರ್ ಆಯಿಲ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಅಮ್ಮ ಕೊಟ್ಟಿದ್ರಲ್ವ ಲಾಸ್ಟ್ ಟೈಮು ದಸರಾ ಹಬ್ಬದಲ್ಲಿ ಒಂದೆರಡು ಕೆಜಿ ಎಣ್ಣೆ ಕೊಟ್ಟಿದ್ದರು. ಒಂದೊಂದು ಸಲ ಮಾಡುವಾಗ ಒಂದೊಂದು ಕೆ ಜಿಯಷ್ಟು ಎಣ್ಣೆನ ಹಾಕ್ಬಿಟ್ಟು ನಾನು ಹರ್ಬಲ್ ಹೇರ್ ಆಯಿಲ್ ಮಾಡ್ಕೊತೀನಿ. ಸೊ ಇವಾಗ ಎಣ್ಣೆ ಇಟ್ಬಿಟ್ಟು ಹಾಗೆ ಡ್ರೈ ಫ್ರೂಟ್ಸ್ ಉಂಡೆ ಮಾಡೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನನೇ ಅಂದ್ಕೊಂಡಿದ್ದೆ. ಆದರೆ ಮಧ್ಯಾಹ್ನ ಎಲ್ಲ ಬರೀ ದೇವ್ರ ಸಾಮಾನು ತೊಳ್ಕೊಂಡು ಹೂವೆಲ್ಲ ಕಟ್ಕೊಂಡು ಅಡುಗೆ ಮಾಡಿಕೊಂಡು ಇದೆಲ್ಲ ಆಗೋಯ್ತು ಟೈಮು. ಹಾಗಾಗಿ ಇವಾಗ ಡ್ರೈ ಫ್ರೂಟ್ಸ್ ಉಂಡೆ ಪೂಜೆ ಎಲ್ಲ ಆದಮೇಲೆ ಎಣ್ಣೆ ಕಾಯಕ್ಕೆ ಇಟ್ಬಂದು ನಾನಿಲ್ಲಿ ಅದು ಸುಮಾರು 1 ಅವರ್ 1.5 ಅವರ್ ಆಗುತ್ತೆ ಹರ್ಬಲ್ ಹೇರ್ ಆಯಿಲ್ ಮಾಡೋದು. ಸಣ್ಣ ಉರಿಯಲ್ಲಿ ಮಾಡ್ಕೊಬೇಕಾಗುತ್ತೆ. ಹಾಗಾಗಿ ಅದು ಕುದೀಲಿ, ಅಷ್ಟೊತ್ತಿಗೆ ನಾನು ಡ್ರೈ ಫ್ರೂಟ್ಸ್ ಉಂಡೆ ಮಾಡೋದಕ್ಕೆ ಎಲ್ಲ ಮೆಸರ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಆದರೆ ಶುಕ್ರವಾರ ಇವತ್ತು ನೈಟ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ನಾಳೆ ಶನಿವಾರ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಕೊಬ್ಬರಿ ಕೂಡ ತುರಿತಾ ಇದ್ದೀನಿ. ಕೊಬ್ಬರಿ ಕೂಡ ಹಾಕಿದ್ರೆ ಡ್ರೈ ಫ್ರೂಟ್ಸ್ ಉಂಡೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಕೊಬ್ಬರಿನ ಎಲ್ಲ ತುರಿತಾ ಇದ್ದೀನಿ. ಹಾಗೆ ನಾನು ಮಧ್ಯ ಮಧ್ಯದಲ್ಲಿ ಹೋಗ್ಬಿಟ್ಟು ಎಣ್ಣೆ ನೋಡ್ಕೊಂಡು ಬರ್ತಾಯಿರ್ತೀನಿ. ಅರೋಮ ಅಂತೂ ಇಡೀ ಮನೆ ಘಮ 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 ಅಂತ ಇತ್ತು. ಈ ಹರ್ಬಲ್ ಹೇರ್ ಆಯಿಲ್ ಮಾಡಿರೋದು ನಾನು ಒಂದು ವೀಡಿಯೋ ಕೂಡ ಇದೆ, ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಚೆಕ್ ಮಾಡಿ, ಸಿಗುತ್ತೆ ಅಲ್ಲಿ ನಾನು ಹೇಗೆ ಮಾಡ್ಕೊಂಡಿದ್ದೆ ಹರ್ಬಲ್ ಹೇರ್ ಆಯಿಲು ಅಂತ ಅಂದ್ಬಿಟ್ಟು. ಸುಮಾರು ಒಂದು 2 ವರ್ಷದ ಹಿಂದೆ ಮಾಡಿದ್ದೀನಿ ನೋಡಿ, ಒಂದು ಸಲ ಚೆಕ್ ಮಾಡಿ ಯಾರಿಗಾದ್ರೂ ಬೇಕು ಅಂತಂದರೆ. ಇನ್ನು ನಾನು ಎಣ್ಣೆ ಕಾಯಿಸಿಟ್ಟು ಮತ್ತು ರಾತ್ರಿ ಮುದ್ದೆ ಅದು ಮಾಡಿಟ್ಟು ಡ್ರೈ ಫ್ರೂಟ್ಸ್ ಉಂಡೆ ಮಾಡೋದಕ್ಕೂ ಎಲ್ಲ ಮೆಸರ್ಮೆಂಟ್ ಮಾಡ್ಕೊಂಡಿಟ್ಟು ಅದಾದಮೇಲೆ ಗ್ಯಾಸೆಲ್ಲ ಒರೆಸ್ಬಿಟ್ಟು ಮಲ್ಕೊಂಡೆ. ಇನ್ನು ಶನಿವಾರ ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೀನಿ. ಮನೆ ವಾರದ ದಿನ 4 ಗಂಟೆ 3:30 4 ಗಂಟೆಗೆ ಎದ್ರೇ ಬೆಳಗ್ಗೆ ಒಂದು 8:30 9 ಗಂಟೆ ಒಳಗೆ ಪೂಜೆ ಮುಗ್ಸೋಕ್ಕಾಗೋದು. ಇಲ್ಲ ಅಂತಂದರೆ ನಾವು ಏನಾದರೂ 6 ಗಂಟೆ 5:30 ಹಿಂಗೆ ಎದ್ದಾಳ್ತು ಅಂತಂದರೆ ಏನಿಲ್ಲ ಅಂದರೂ ಒಂದು 10-11 ಗಂಟೆ ಆಗೋಗ್ಬಿಡುತ್ತೆ ಎಲ್ಲ ಮನೆ ವಾರ ಮಾಡಿಬಿಟ್ಟು ಪೂಜೆ ಮಾಡೋಷ್ಟೊತ್ತಿಗೆ. ಹಾಗಾಗಿ ನಾನು ವಾರದ ದಿನ 4 ಗಂಟೆಗೆ ಎದ್ಬಿಟ್ಟು ಇನ್ಮೇಲೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಫಸ್ಟು ಕೆಳಗಡೆ ಎಲ್ಲ ಮನೆ ಒರೆಸೋಣ ಅಂತ ಅಂದ್ಬಿಟ್ಟು ಕಸ ಗುಡಿಸ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕಿದೆ. ಆಮೇಲೆ ಮಾಪ್ ನೋಡ್ತೀನಿ, ಮಾಪ್ದು ಕ್ಲಾತೇ ಇಲ್ಲ, ವಾಶ್ ಮಾಡಿರೋದು ಟೆರೇಸ್ ಮೇಲೇ ಇದೆ. ನಾನು ಒಂದು 3 ರಿಫಿಲ್ ಇಟ್ಕೊಂಡಿರ್ತೀನಿ. ಒಂದು ಮಾತ್ರ ಸ್ವಲ್ಪ ಸೌದೋಗಿದೆ, ಅದು ಸಣ್ಣ ಆಗೋಗ್ಬಿಟ್ಟಿದೆ ಕ್ಲಾತು. ಇನ್ನೆರಡು ಒಂದು ವಾಶ್ಗೆ ಹಾಕಿದ್ರೆ ಒಂದು ಹಾಕ್ಕೊಂಡು ಒರೆಸೋದಕ್ಕೆ ಅಂತೇಳಿ ಇಟ್ಕೊಂಡಿದ್ದೀನಿ. ಸೊ ಇದು ಇನ್ನೊಂದು ರಿಫಿಲ್ಲು ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಒಂದೆರಡು ಸಲ ಮನೆ ಒರೆಸ್ಬಿಟ್ರೆ ನಾನು ಮತ್ತೆ ಅದನ್ನ ವಾಶ್ಗೆ ಹಾಕ್ಬಿಡ್ತೀನಿ. ಇನ್ನು ವಾಶ್ಗೆ ಹಾಕಿರೋ ರಿಫಿಲ್ ಇತ್ತಲ್ವ, ಹಾಗಾಗಿ ಟೆರೆಸ್ ಮೇಲಿಂದನೇ ಒರೆಸ್ಕೊಂಡು ಹೋಗ್ಬಿಡೋಣ ನೆಲ ಅಂತ ಅಂದ್ಬಿಟ್ಟು ಇವಾಗ ಫಸ್ಟು ಇಲ್ಲಿ ಮೇಲ್ಗಡೆ ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಒಂದು 4:30 ಆಗಿತ್ತು ನಾನು ಕೆಳಗಡೆ ಎಲ್ಲ ಕಸ ಗುಡಿಸಿ ಮೇಲಕ್ಕೆ ಬರೋಷ್ಟೊತ್ತಿಗೆ. ಸೊ ಇವಾಗ 4:30ಯಲ್ಲಿ ಟೆರೆಸ್ ರೂಮಲ್ಲಿ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ ಮನೆ ಒರೆಸೋದಕ್ಕೆ. ನಮ್ಮ ಮನೇಲಿ ವಾರಗಳಿತ್ತು ಅಂತಂದರೆ ಆದಷ್ಟು ಒಂದು ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಆಮೇಲೆ ಮಧ್ಯಾಹ್ನ 1 ಅವರು 1.5 ಅವರ್ ಹಂಗೆ ರೆಸ್ಟ್ ತೊಗೋಬೋದಲ್ವ. ಸೊ ಸ್ವಲ್ಪ ಲೇಟಾಗಿ ಎದ್ದಾಳ್ತು ಅಂತಂದರೆ ಪೂಜೆನೂ ಲೇಟಾಗುತ್ತೆ, ಹಾಗೆ ಹಿಂದೆ ಹಿಂದೆಯೇ ಅಡುಗೆ ಮಾಡಬೇಕು, ತುಂಬಾ ರೆಸ್ಟ್ ಇಲ್ದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದಾಳ್ತು ಅಂತಂದರೆ ನಮಗೆ ಸುಮಾರು ಟೈಮ್ ಸಿಗುತ್ತೆ. ನಾನಿನ್ನೂ ಬ್ರಷ್ ಎಲ್ಲ ಏನೂ ಮಾಡಲಿಲ್ಲ. ಒಂದೊಂದು ಸಲ ಬ್ರಷ್ ಮಾಡ್ಕೊಂಡ್ಬಿಡ್ತೀನಿ, ಒಂದೊಂದು ಸಲ ಮಾಡ್ಕೊಳಕ್ಕೆ ಹೋಗಲ್ಲ. ನಾನು ಎದ್ದಾಳ್ತು ಅಂತಂದರೆ ಬಾಯಲ್ಲಿರೋದು ಎಂಜಲು ಕೂಡ ನುಂಗಲ್ಲ ಬ್ರಷ್ ಮಾಡ್ದಲೆ. ಒಂದು ಗ್ಲಾಸ್ ನೀರು ಕೂಡ ಕುಡಿಯಲ್ಲ, ಬ್ರಷ್ ಮಾಡಿಬಿಟ್ಟೇ ಕುಡಿಯೋದು. ಇನ್ನು ನಾನು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಬರೋಷ್ಟೊತ್ತಿಗೆ ಆಗಲೇ 5 ಗಂಟೆ ಆಗ್ತಾಯಿದೆ. ನೋಡ್ತಾ ಇರ್ಬೋದು, 5 ಗಂಟೆಗೇ ಈ ಬುಲ್ಬುಲ್ ಬರ್ಡ್ಸ್ ಇದಾವಲ್ಲ, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾನೆ ಇರ್ತವೆ. ಅದ್ರ ಜೊತೆಗೆ ಕೋಗಿಲೆ ಕೂಡ ಕೂಗ್ತಾ ಇರುತ್ತೆ. ಕೋಗಿಲೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡುವಾಗ ಕೂಗ್ತಾ ಇರಲಿಲ್ಲ, ಕ್ಯಾಪ್ಚರ್ ಮಾಡೋದು ಬೇಡ ಅಂತ ಅಲ್ಲಿ ಹಾಕಿದಾಗ ಕೂಗ್ತಾಯಿತ್ತು. ಸರಿ, ಇನ್ನೆಷ್ಟೊತ್ತು ಟೈಮ್ ವೇಸ್ಟ್ ಮಾಡೋದು, ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಮೇಲ್ಗಡೆದೆಲ್ಲ ಮುಗಿಸ್ಕೊಂಡು ಬಂದು ಕೆಳಗಡೆದು ಕೂಡ ಮನೆ ಒರೆಸ್ಕೊಂಡು ಇವಾಗ ಹೊಸ್ಲಿಗೆ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ದಿನ ಯಾವ ರಂಗೋಲಿ ಹಾಕೋದಪ್ಪ, ಯಾವ ರಂಗೋಲಿ ಹಾಕೋದಪ್ಪ ಅಂತ ಗೊತ್ತೇ ಆಗೋದಿಲ್ಲ. ಸೊ ನಿಮಗೂ ಕೂಡ ಎಲ್ಪ್ ಆಗುತ್ತಲ್ವ, ಯಾವ ರಂಗೋಲಿ ನಾನು ಹಾಕುವಂಥ ರಂಗೋಲಿ ನಿಮಗೂ ಇಷ್ಟ ಆಯ್ತಂದರೆ ನೀವು ಕೂಡ ಟ್ರೈ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಹಾಗೆ ಬ್ಲಾಗ್ ಮಾಡಿಕೊಂಡೆ. ಇನ್ನು ಫಸ್ಟು ಇವಾಗ ಸ್ನಾನ ಮಾಡ್ಕೊಂಬಂದು ಎಲ್ಲ ಕೆಲಸ ಮುಗಿದ್ಮೇಲೆ, ಮನೆ ಒರೆಸೋದೆಲ್ಲ ಕೆಲಸ ಮುಗಿದ್ಮೇಲೆ ಕೆಳಗಡೆ ಗೇಟ್ಗೂ ಕೂಡ ನೀರು ಹಾಕ್ಬಿಟ್ಟು ಇವಾಗ ಸ್ನಾನ ಮುಗಿಸ್ಕೊಂಬಂದು ನಾನು ಟಿಫನ್ನ ಮಾಡ್ತಾಯಿದ್ದೀನಿ. ಹೋಗೋರಿಗೆ ಟೈಮ್ ಆಗುತ್ತಲ್ವ, ಹಾಗಾಗಿ 8, 8:30 ಅಷ್ಟೊತ್ತಿಗೆ ನಾನು ಟಿಫನೆಲ್ಲ ರೆಡಿ ಮಾಡಿಟ್ಟು ಆಮೇಲೆ ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಒಂದು 9:30 ಒಳಗಡೆ ನಂದು ಪೂಜೆ ಎಲ್ಲ ಆಯಿತು, ಮನೆ ದೇವ್ರ ವಾರ ಶನಿವಾರ ದಿನ. ಇನ್ನು ಇವಾಗ ಹೊರಗಡೆ ಬಂದು ಇದು ಶ್ರೀಕೃಷ್ಣ ರಾಧೆ ಮತ್ತು ಗೋವಿಂದ ಪದ್ಮಾವತಿ ಅಮ್ಮನವ್ರಿಗೆ ಪೂಜೆ ಎಲ್ಲ ಮಾಡಿ, ಸೂರ್ಯದೇವನಿಗೂ ಪೂಜೆ ಮಾಡಿ, ಇವಾಗ ತುಳಸಿ ಬೃಂದಾವನಕ್ಕೂ ಕೂಡ ನಾನು ಪೂಜೆ ಮಾಡಿಬಂದು ನೆಕ್ಸ್ಟು ಇವಾಗ ಹೊಸ್ಲಿಗೂ ಕೂಡ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನನಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಅಕ್ಕ ನಿಮ್ಮ ಮನೇಲಿರೋಂಥ ಫೋಟೋಗಳು ಎಲ್ಲೆಲ್ಲಿ ತೊಗೊಂಡಿದ್ರಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರಿ. ನಾನು ತಿರುಪತಿ ತಿಮ್ಮಪ್ಪನ ಫೋಟೋ ತಿರುಪತಿಯಲ್ಲಿ ತಂದಿದ್ದೆ. ಇನ್ನು ಲಕ್ಷ್ಮೀ ಅಮ್ಮನವ್ರದ್ದು ಫೋಟೋ ನಮ್ಮ ಯಜಮಾನ್ರ ಫ್ರೆಂಡ್ ಕೊಟ್ಟಿದ್ದರು, ಸೊ ವಿಷ್ಣು ಅಣ್ಣ ಅಂತ ಅಂದ್ಬಿಟ್ಟು. ಇನ್ನು ರಾಯರ್ದು ಮಂತ್ರಾಲಯದಲ್ಲಿ ತೊಗೊಂಡಿದ್ವಿ. ಇನ್ನು ರಾಯರ ಪಕ್ಕದಲ್ಲಿರೋ ಫೋಟೋನ ಇದು ಮಕ್ಕಳಿಗೆ ಅಕ್ಷರಾಭ್ಯಾಸ ಪೂಜೆ ಮಾಡಿಸಿದ್ವಲ್ಲ ಶೃಂಗೇರಿಯಲ್ಲಿ, ಅಲ್ಲಿ ನಮಗೆ ಇದು ಶೃಂಗೇರಿ ಶಾರದಾಂಬ ಫೋಟೋ ಕೊಟ್ಟಿದ್ದರು.
ಇವಾಗ ಫೇಸ್ ಪ್ಯಾಕ್ ಹಾಕ್ಕೊಂಡು ಕೂತಿದ್ದೀನಿ ಶನಿವಾರ ದಿನ. ಇದೆಲ್ಲ ಟೈಟ್ ಆಗಿರೋದ್ರಿಂದ ಮಾತು ಬರ್ತಾಯಿಲ್ಲ. ಸಂಜೆ ದೇವ್ರ ದೀಪ ಹಚ್ಚಬೇಕು. ಸೊ ಇವಾಗ ಫೇಸ್ ಪ್ಯಾಕ್ ಹಾಕ್ಕೊಂಡು ಕೂತಿದ್ದೀನಿ. ಬೆಳಗ್ಗೆ ಪೂಜೆ ಮಾಡಿ ಟಿಫನ್ ತಿಂದು ನಾನು ಬೆಳಗ್ಗೆ ಬೇಗ ಎದ್ದಿದ್ನಲ್ವ, ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಒಂದು 12:30 12:45 ಹಂಗೆ ಎಚ್ಚರ ಆಯಿತು ಅಡುಗೆ ಮಾಡಬೇಕಂತ. ನೋಡಿದ್ರೆ ಸೊಪ್ಪು ತರಿಸಿರ್ಲಿಲ್ಲ ಮೊಸಪ್ಪು ಸಾಂಬಾರು ಮಾಡೋದಕ್ಕೆ. ಸರಿ ಇನ್ನೇನು ಮಾಡೋದು, ಗಾಡಿ ಬೇರೆ ಇರಲಿಲ್ಲ, ಅವರು ಹೋಗ್ಬಿಟ್ಟು ತೊಗೊಂಬರೋಣ ಅಂದರೆ ಬಿಸಿಲು ಬೇರೆ ತುಂಬ ತಲೆ ನೋಯ್ತಾಯಿತ್ತು. ಸರಿ ಮೊಸರನ್ನ ಮಾಡೋಣ ಅಂತ ಸುಮ್ಮನಾದೆ. ಅಷ್ಟೊತ್ತಿಗೆ ಗಾಡಿ ಬಂತು, ಹೋಗಿ ಸೊಪ್ಪು ತೊಗೊಬಂದ್ಬಿಟ್ಟು ಮೊಸಪ್ಪು ಸಾಂಬಾರು ಮಾಡಿ ರೈಸ್ ಮಾಡಿ ಊಟ ಮಾಡಿ, ಆಮೇಲೆ ವೀಡಿಯೋ ಸ್ವಲ್ಪ ಎಡಿಟಿಂಗ್ ಮಾಡೋದು, ಬೇರೆ ಬೇರೆ ವೀಡಿಯೋಸ್ ನೋಡೋದು, ಅದೆಲ್ಲ ನೋಡಿ ಆಮೇಲೆ ಸಂಜೆ ಟೀ ಮಾಡ್ಕೊಂಡು ಕುಡ್ದು ಅದಾದಮೇಲೆ ಇವಾಗ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ಇವಾಗ ಸಂಜೆ ದೀಪ ಹಚ್ಚಬೇಕು. ಸ್ವಲ್ಪ ಇದು ಹಸಿ ಹೋದ್ಮೇಲೆ ಹೋಗಿ ಫೇಸ್ ವಾಶ್ ಮಾಡ್ಕೊಳ್ಳೋಣ ಅಂತ. ಇದೆಲ್ಲ ಟೈಟ್ ಆಗಿರೋದ್ರಿಂದ ನನಗೆ ಲಿಪ್ಸ್ ಮೂಮೆಂಟು ಒಂಥರ ಅನಿಸ್ತದೆ. ಸೊ ಇನ್ನು ದೀಪ ಹಚ್ಚಿ ನಾನು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಬೇಕು. ಮಾಡಿಬಿಟ್ಟು ಆಮೇಲೆ ಇನ್ನೊಂದು ಮಕ್ಕಳಿಗೆ ಇದು ಸ್ವೀಟ್ ಕಾರ್ನು ಮತ್ತು ಒಂದು ಸ್ವಲ್ಪ ಕ್ಯಾರೆಟು ಅದೆಲ್ಲ ಹಾಕ್ಬಿಟ್ಟು ಚಾಟ್ಸ್ ಥರ ಏನಾದ್ರು ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೈಟ್ ಮುದ್ದೆ ರೈಸ್ ಇದೆ, ಮುದ್ದೆ ಒಂದು ಮಾಡಿದ್ರೆ ಇವತ್ತಿನ ಡೇ ಈಗೋಯ್ತು ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಹೊಸ ವೀಡಿಯೋದಲ್ಲಿ ಸಿಗೋಣ. ವ್ಲಾಗ್ಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. Okay, bye.
ಇನ್ನು ಅದ್ರ ಪಕ್ಕದಲ್ಲಿರೋದು ಶ್ರೀಚಕ್ರ ಫೋಟೋ. ಅದ್ರ ಪಕ್ಕದಲ್ಲಿರೋದು ಇದು ಕೊಲ್ಲೂರ ಹತ್ರ ಇದು ಬರುತ್ತೆ ಮಾರಣಕಟ್ಟೆ ಅಂತ ಅಂದ್ಬಿಟ್ಟು ಬ್ರಹ್ಮಲಿಂಗೇಶ್ವರ ಸ್ವಾಮಿ ಫೋಟೋ ಅದು. ಆಮೇಲೆ ಇದು ಗೋವಿಂದನ ಮುಂದೆ ಇರೋದು ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವ್ರದ್ದು. ಅದನ್ನ ನೋಡ್ತಾ ಇದ್ದರೆ ಹೊರ್ನಾಡಲ್ಲಿ ಅಮ್ಮನವ್ರನ್ನೇ ನೋಡ್ದಂಗೆ ಅನಿಸುತ್ತೆ, ಗೋಲ್ಡನ್ ಕಲರ್ ಫೋಟೋ ಅದು. ಸೊ ಇಷ್ಟು ಫೋಟೋಗಳು ಎಲ್ಲೆಲ್ಲಿ ತಂದಿದ್ದಂತ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನಿವಾಗ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಸಂಜೆ ದೀಪ ಎಲ್ಲ ಹಚ್ಚಿ ಅದಾದಮೇಲೆ ಇವಾಗ ಡ್ರೈ ಫ್ರೂಟ್ಸ್ ಉಂಡೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಮಾಡೋಣ ಅಂತ ಅಂದ್ಕೊಂಡ್ರೂ ಲೇಟ್ ಆಗೇ ಹೋಯಿತು. ಯಾಕೆಂದರೆ ಯಜಮಾನ್ರು ಬಂದಮೇಲೆ ಟೀ ಎಲ್ಲ ಮಾಡಿಕೊಟ್ಟು ಹಾಗೆ ಸ್ವಲ್ಪ ಕೂತ್ಕೊಂಡು ಮಾತಾಡಿ ಅದಾದಮೇಲೆ ಇವಾಗ ಡ್ರೈ ಫ್ರೂಟ್ಸ್ ಉಂಡೆ ಮಾಡೋದಕ್ಕೆ ನಾನು ಇಲ್ಲೆಲ್ಲ ಒಂದೇ ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಸುಮ್ಮನೆ ಒಂದೊಂದು ಬೌಲ್ಗಳಿಗೆಲ್ಲ ಹಾಕಿಟ್ಕೊಂಡ್ರೆ ತೊಳೆಯೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಡ್ರೈ ಫ್ರೂಟ್ಸುಗಳು ಕೂಡ ಒಂದು ಪ್ಲೇಟಲ್ಲಿ ಹಾಕಿ, ಮತ್ತು ಕೊಬ್ಬರಿ ತುರಿ ಮತ್ತು ಖರ್ಜೂರನ ಒಂದು ಪ್ಲೇಟಲ್ಲಿ ಹಾಕಿಟ್ಟೆ. ಸೊ ಇವಾಗ ಇದು ಫಸ್ಟು ಅಂಟನ್ನು ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು, ಅದಾದಮೇಲೆ ಇದು ಡ್ರೈ ಫ್ರೂಟ್ಸ್ನ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇನ್ನು ಲಾಸ್ಟಿಗೆ ನಾನು ಕೊಬ್ಬರಿ ಮತ್ತು ಗಸಗಸೆ ಹುರ್ಕೊತಾ ಇದ್ದೀನಿ. ಕೊಬ್ಬರಿ ಮತ್ತು ಗಸಗಸೆ ಏನೂ ರುಬ್ಬಲ್ಲ, ಹಾಗೆ ಹಾಗೆ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟೋಂಥದ್ದು. ಇನ್ನು ನಾನು ಈ ಡ್ರೈ ಫ್ರೂಟ್ಸ್ ಉಂಡೆಗೆ ನೋ ಜಾಗ್ರಿ, ನೋ ಶುಗರು, ಬರೀ ಡ್ರೈ ಫ್ರೂಟ್ಸ್ ಉಂಡೆ, ಡ್ರೈ ಫ್ರೂಟ್ಸಲ್ಲೇ ನಾನು ಉಂಡೆ ಮಾಡೋದು. ಮತ್ತು ಆದಷ್ಟು ತುಪ್ಪ ಜಾಸ್ತಿ ಬಳಸ್ತೀನಿ. ಸೊ ಇವಾಗ ಎಲ್ಲ ಡ್ರೈ ಫ್ರೂಟ್ಸು ತುಪ್ಪದಲ್ಲಿ ಹುರ್ಕೊಂಡು ಇವಾಗ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಉಂಡೆನ ಕಟ್ಕೊಳ್ಳೋದು. ಇವಾಗ ನಾನು ಸಾತ್ವಿಕ ಆಹಾರ ತಿಂತಾ ಇರೋದ್ರಿಂದ ಇನ್ನೂ ಆಲ್ಮೋಸ್ಟು 1-2 <laughs> ಮಂತ್ಸು ಹಿಂಗೆಲ್ಲ ಆಗ್ಬೋದೇನೋ ನಾನ್ ವೆಜ್ ಎಲ್ಲ ತಿನ್ನೋದು. ಹಾಗಾಗಿ ನಮಗೆ ಪ್ರೋಟೀನ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಪ್ರೋಟೀನ್ ಲಡ್ಡನ್ನ ಮಾಡ್ತಾಯಿದ್ದೀನಿ. ಬರೀ ಡ್ರೈ ಫ್ರೂಟ್ಸಲ್ಲೇ ಮಾಡಬೇಕು ಅಂತ ಏನಿಲ್ಲ, ಪ್ರೋಟೀನ್ ಲಡ್ಡನ್ನ ನಾವು ಕಾಳುಗಳಲ್ಲೂ ಸಹ ಮಾಡ್ಬೋದು. ಸೊ ನಾನು ನೆಕ್ಸ್ಟ್ ಟೈಮ್ ಮಾಡ್ಕೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇದು ಪ್ರೋಟೀನ್ ಲಡ್ಡನ್ನ. ಸೊ ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಇದ್ವಲ್ಲ, ಹಾಗಾಗಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಈ ನಮ್ಮ ಡ್ರೈ ಫ್ರೂಟ್ ಲಡ್ಡು ಹೇಗೆ ಅರೋಮ ಇರುತ್ತೆ ಅಂತಂದರೆ ತಿರುಪತಿ ಲಡ್ಡು ತಿಂತಿದ್ದೀವಿ ಅನ್ನೋ ಥರ ಅರೋಮ ಇರುತ್ತೆ. ಕೆಲವೊಂದು ನಾನು ಏನು ಇಂಗ್ರೀಡಿಯೆಂಟ್ಸ್ನ ತೋರಿಸಿಲ್ಲ ನಾನು. ಸೊ ನೆಕ್ಸ್ಟ್ ಟೈಮ್ ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಸಲ ನಾನು ಮಖಾನ ಖಾಲಿ ಆಗಿತ್ತು, ಮಖಾನ ಸಹ ಹಾಕ್ತೀನಿ. ಮಖಾನ ಇಲ್ದಿದ್ರಿಂದ ಹಾಕಿರಲಿಲ್ಲ.
ಟೈಮ್ ಮಾಡಿದಾಗ ಡೀಟೇಲಾಗಿ ಶೇರ್ ಮಾಡ್ಕೊತೀನಿ.